ನಮಸ್ಕಾರ ಕನ್ನಡಿಗರೇ, ಪಿಗ್ಮಿ ಕಲೆಕ್ಷನ್ ಮಾಡಿ ಹದಿನೈದರಿಂದ ಇಪ್ಪತ್ತು ಸಾವಿರ ತನಕ ಗಳಿಸಬಹುದು. ಹೇಗಂದ್ರೆ.
ಫ್ರೆಂಡ್ಸ್, ನೀವು ಕೂಡ ಪಿಗ್ಮಿ ಕಲೆಕ್ಷನ್ ಮಾಡ್ಬೇಕಂತ ಇದ್ದೀರಾ, ತುಂಬಾ ಕಮಿಷನ್ ಗಳಿಸ್ಬೇಕಂತಿದ್ದೀರಾ, ನೂರಕ್ಕೆ ಮೂರು ಪರ್ಸೆಂಟ್ ಅಷ್ಟು ಕಮಿಷನ್ ಗಳಿಸ್ಬೇಕಂತ ಇದ್ದೀರಾ, ಅಥವಾ ಸಾವಿರ ರೂಪಾಯಿಗೆ ಮೂವತ್ತು ರೂಪಾಯಿ ಕಮಿಷನ್ ಗಳಿಸ್ಬೇಕಂತಿದ್ದೀರಾ, ಅಥವಾ ಒಂದು ಲಕ್ಷಕ್ಕೆ ಮೂರು ಸಾವಿರ ರೂಪಾಯಿ ಅಷ್ಟು ಕಮಿಷನ್ ಗಳಿಸ್ಬೇಕಂತಿದ್ದೀರಾ, ಒಂದಿನ ಗಳಿಸ್ತೀರಾ ಅಥವಾ ತಿಂಗಳಿಗೆ ಗಳಿಸ್ತೀರಾ ಅಂತ ಅದು ನಿಮ್ಮ ಮೇಲೆ ಡಿಪೆಂಡ್ ಇರ್ತದೆ. ನೀವು ಎಷ್ಟು ಕಲೆಕ್ಷನ್ ಮಾಡ್ತೀರಾ ಅಷ್ಟು ನಿಮ್ಮ ಕಮಿಷನ್ ಮೂರು ಪರ್ಸೆಂಟ್ ಅಷ್ಟು ಕಮಿಷನ್ ಸಿಗುತ್ತೆ ನಿಮಗೆ. ಸೊ ಫ್ರೆಂಡ್ಸ್, ಇವಾಗ ಮಾಡ್ಬೇಕಂದ್ರೆ ನಿಮಗೆ ಒಂದೊಂದೇ ಡೀಟೇಲ್ ಆಗಿ ಹೇಳ್ತೇನೆ. ನೀವು ಮಾಡ್ಬೇಕಾ ಅಥವಾ ಬೇಡ ಅಂತ ನಿಮಗೆ ಈ ವಿಡಿಯೋ ಮೂಲಕ ಫುಲ್ ಆಗಿ ಡೀಟೇಲ್ ಆಗಿ ತಿಳಿತದೆ. ನಾ ಇವಾಗ ಹೇಳ್ತೇನೆ ಕೇಳಿ. ಇವಾಗ ನಿಮ್ಮ ಊರಿನಲ್ಲಿ ಅಥವಾ ಬ್ಯಾಂಕ್ ಕೋಆಪರೇಟಿವ್ ಸೊಸೈಟಿ ಅಥವಾ ಬ್ಯಾಂಕ್ಗಳು ಇದ್ರೆ ಅಲ್ಲಿ ಹೋಗಿ ನಿಮ್ಮ ಸಿ ವಿ ಅಥವಾ ರೆಸ್ಯೂಮ್ನ ಕೊಡಿ. ನೀವು ರೆಸ್ಯೂಮ್ನ ಕೊಟ್ಟು ಅಲ್ಲಿ ಕೇಳಿ, ನಿಮ್ಮ ನನ್ನ ಕ್ವಾಲಿಫಿಕೇಶನ್ ಈ ತರ ಆಗಿದೆ, ನನ್ನನ್ನ ನೀವು ಪಿಗ್ಮಿ ಏಜೆಂಟ್ ಆಗಿ ಮಾಡ್ಕೋತೀರಾ ಅಂತ. ಅವರು ಹೇಳ್ತಾರೆ, ಮಾಡ್ಕೊಳ್ತಾ ಇದ್ರೆ ಮಾಡ್ಕೋತಾರೆ, ಇಲ್ಲಾಂದ್ರೆ ಬಿಟ್ಟು ಹೋಗ್ರಿ, ಬೆ- ಬೇರೆ ಯಾವ್ದೋ ಕೆಲಸ ಸಿಗತ್ತೆ, ಸಿಕ್ಕ ಸಿಗುತ್ತೆ, ಕೆಲಸಕ್ಕೇನು ಕಮ್ಮಿ ಇಲ್ಲ, ಏಜೆಂಟ್ ಆಗಿ ಮಾಡ್ಕೊಂಡ್ರೆ ತಿಳ್ಕೊರಿ. ಫಸ್ಟ್ ತಿಳ್ಕೊಬೇಕು ಏನಂದ್ರೆ ಆ ಬ್ಯಾಂಕ್ ಸರಿ ಇದೆ ಅಥವಾ ಇಲ್ಲ, ಆ ಬ್ಯಾಂಕ್ನ ಬ್ಯಾಕ್ ಗ್ರೌಂಡ್ ಹೇಗಿದೆ, ಆ ಬ್ಯಾಂಕ್ನ ಬ್ರಾಂಚಸ್ ಹೇಗಿದೆ, ಆ ಬ್ರಾಂಚ್ಗಳು ಎಲ್ಲೆಲ್ಲಿ ಇವೆ, ಅದನ್ನೆಲ್ಲ ಅಧ್ಯಯನ ಮಾಡ್ಕೊಂಡು ನೀವು ಪಿಗ್ಮಿ ಕಲೆಕ್ಷನ್ ಮಾಡ್ಕೋಬಹುದು. ಯಾಕಂದ್ರೆ ಈ ಪಿಗ್ಮಿನ ಕಲೆಕ್ಷನ್ ಮಾಡ್ತಾ ಇರ್ತೀರಲ್ಲ, ತುಂಬಾ ಅಂದ್ರೆ ತುಂಬಾ ಕಸ್ಟಮರ್ಸ್ ಇರ್ತಾರೆ. ಅವರೆಲ್ಲ ದುಡ್ಡು ಈ ಪಿಗ್ಮಿ ಮೂಲಕ ನಿಮ್ ಬ್ಯಾಂಕಿಗೆ ಹೋಗುತ್ತೆ. ನೀವು ಅವರಿಗೆ ಟ್ರಸ್ಟ್ನ ಕೊಡ್ಬೇಕಾಗತ್ತೆ. ಆ ಟ್ರಸ್ಟ್ನ ನೀವು ಕೂಡ ಉಳಿಸ್ಕೊಂಡು ಹೋಗ್ಬೇಕಾಗತ್ತೆ, ಮತ್ತೆ ಬ್ಯಾಂಕ್ ಕೂಡ ಉಳಿಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇದು ಇದು ಕಾರಣದಿಂದ ಆ ಬ್ಯಾಂಕ್ ಬಗ್ಗೆ ನೀವು ಫುಲ್ ಆಗಿ ಡೀಟೇಲ್ ಆಗಿ ತಗೊಳ್ಬೇಕಾಗತ್ತೆ. ಬ್ಯಾಂಕ್ ಎಲ್ಲ ಚಲೋ ಇದೆ ಆದ್ಮೇಲೆ ನೀವು ಪಿಗ್ಮಿ ಏಜೆಂಟ್ ಆಗಿ ಮಾಡ್ತೀರಾ. ಬ್ಯಾಂಕ್ ಎಲ್ಲ ಚಲೋ ಇದೆ, ಸೊ ಬನ್ನಿ ಫ್ರೆಂಡ್ಸ್, ಈಗ ಪಿಗ್ಮಿ ಮಾಡೋಣ. ಹಾ, ಪಿಗ್ಮಿ ಮಾಡೋದನ್ನ ತುಂಬಾ ಈಸಿ ಇದೆ. ಈ ಮೊಬೈಲ್ ಸರ ಇರ್ತದೆ, ಕೇವಲ ಒಂದು ಐದು ನಿಮಿಷದಲ್ಲಿ ನೀವು ತಿಳ್ಕೊಂಡ್ಬಿಡ್ತೀರಿ ಎಲ್ಲ ಇದನ್ನ. ಮತ್ತೆ ಅಲ್ಲಿ ಕೂಡ ನೀವು ಎಫ್ ಡಿ ಇಟ್ಕೋಬೇಕಾಗುತ್ತೆ, ಡೆಪಾಸಿಟ್ ಇಡಬೇಕಾಗುತ್ತೆ. ಆ ಡೆಪಾಸಿಟ್ನ ನೀವು ಇಡಬೇಕು. ಮತ್ತೆ ನಿಮ್ಮ ಟ್ರಸ್ಟಿಗೋಸ್ಕರ ಒಂದ್ ಚೆಕ್, ಬ್ಲಾಂಕ್ ಚೆಕ್ ಏನಾದ್ರು ಕೊಡಬೇಕಾಗತ್ತೇನೋ. ಕೆಲವೊಂದು ಬ್ಯಾಂಕ್ ಇರ್ತದೆ, ಕೆಲವೊಂದು ಬ್ಯಾಂಕ್ ಇರೋದಿಲ್ಲ. ಸೊ ಈ ರೀತಿ ವ್ಯವಸ್ಥೆ ಇರ್ತದೆ. ಮತ್ತೆ ಅಲ್ಲಿ ಒಂದು ಅಗ್ರಿಮೆಂಟ್ ಕೂಡ ಇರ್ತದೆ. ಇವಾಗ ನೀವು ಪಿಗ್ಮಿ ಮಿಷಿನ್ ನಿಮ್ಗೆ ಕೊಟ್ಬಿಡ್ತಾರೆ. ಹಿಂಗೆ ಕೊಟ್ಟಿದ್ಮೇಲೆ ನಿಮ್ಗೆ ಮೂರು ಪರ್ಸೆಂಟ್ ಕಮಿಷನ್ ಕೊಡ್ತಾರಲ್ಲ. ಪಿಗ್ಮಿ ಏನಾದ್ರೆ ರಿಪೇರಿ ಮಷಿನ್ ಏನಾದ್ರು ರಿಪೇರಿ ಬಂತಂದ್ಮೇಲೆ ಅದು ನಿಮ್ಮದೇ ಜವಾಬ್ದಾರಿ ಇರ್ತದೆ. ಪಿಗ್ಮಿ ಮಷಿನ್ ರಿಪೇರಿ ಏನಾದ್ರು ಬಂದ್ರೆ ಅದು ನಿಮ್ಮದೇ ಜವಾಬ್ದಾರಿ, ಬ್ಯಾಂಕ್ ಏನು ನೋಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಮೂರು ಪರ್ಸೆಂಟ್ ಕಮಿಷನ್ ಕೊಟ್ಟಿರ್ತಾರಲ್ಲ. ಮತ್ತೆ ಪ್ರತಿಯೊಂದು ಮನೆ ಮನೆ ಹೋಗಿ, ಪ್ರತಿ ಪ್ರತಿ ಅಂಗಡಿ ಹೋಗಿ ನೀವು ಕಲೆಕ್ಷನ್ ಮಾಡಬೇಕಾಗತ್ತೆ, ಪಿಗ್ಮಿನ ಕಲೆಕ್ಷನ್ ಮಾಡಬೇಕಾಗತ್ತೆ, ಡೋರ್ ಟು ಡೋರ್ ಸ್ಟೆಪ್ ಹೋಗಿ ಕಲೆಕ್ಷನ್ ಮಾಡಬೇಕಾಗತ್ತೆ. ಸೊ ಈ ತರ ತುಂಬಾ ಪ್ರಾಬ್ಲಮ್ಸ್ ರಿಸ್ಕ್ನ ತಗೊಂಡು ನೀವು ಮಾಡಬೇಕಾಗತ್ತೆ. ಸೊ ತುಂಬಾ ಈಸಿ ಇದೆ. ಜನರು ಕೂಡ ನಿಮಗೆ ಪರಿಚಯ ಆಗ್ತಾರೆ, ಮತ್ತೆ ಅದರ ಜೊತೆ ಪಿಗ್ಮಿ ಕೂಡ ಸಿಗುತ್ತೆ. ಮತ್ತೆ ತಿರುಗಾಟ ಮಾಡ್ಕೊಂಡು ಕೂಡ ನೀವು ನೀವು ಜಾಸ್ತಿ ಕಲೆಕ್ಷನ್ ಮಾಡಿದ್ರಲ್ಲ ಫ್ರೆಂಡ್ಸ್, ನೀವು ದಿನಕ್ಕೆ ನೀವು ಎಷ್ಟು ಬೇಕಾದಷ್ಟು ಗಳಿಸಬಹುದು ನೋಡಿ. ಸೊ ಹಳ್ಳಿಗಳಲ್ಲಾದ್ರೆ ಏನಾಗುತ್ತೆ, ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಕಲೆಕ್ಷನ್ ಆಗುತ್ತೆ, ಒಂದು ಐದು ಸಾವಿರ ಆಗುತ್ತದೆ, ಒಂದು ಎರಡು ಸಾವಿರ ಒಂದ್ ಸಾವಿರ ಕೂಡ ಕಲೆಕ್ಷನ್ ಆಗುತ್ತೆ, ಈ ತರ ಆಗುತ್ತೆ. ಸೊ ಹಳ್ಳಿ ಹಳ್ಳಿಯಲ್ಲಿ ಸ್ವಲ್ಪ ರಿಸ್ಕ್ ಇದೆ. ಹಳ್ಳಿ ಜನರಿಗೆ ಏನು ಹೇಳಿ ಇಷ್ಟಪಡ್ತೇನೆ ಅಂದ್ರೆ, ಸ್ವಲ್ಪ ಅಲ್ಲಿ ಹಳ್ಳಿಯ ಬ್ಯಾಕ್ಗ್ರೌಂಡ್ ಕೂಡ ಎಲ್ಲ ಚೆಕ್ ಮಾಡ್ಕೊಂಡೇ ನೀವು ಆ, ಈ ಪಿಗ್ಮಿಯನ್ನ ಕಲೆಕ್ಷನ್ ಮಾಡ್ಲಿಕ್ಕೆ ಕೈ ಹಾಕಬಹುದು. ಅದೇ ಸಿಟಿಗಳಲ್ಲಿ ಬಹಳಷ್ಟು ಕಲೆಕ್ಷನ್ ಆಗುತ್ತೆ, ಐವತ್ತರಿಂದ ಎಪ್ಪತ್ತೆಂಬತ್ತು ಸಾವಿರ ತನಕ ಕಲೆಕ್ಷನ್ ಆಗುತ್ತೆ. ಅಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ದುಡಿಯೋರು ಕಮಿಷನ್ ತಗೊಳ್ಳೋರು ಕೂಡ ಇದ್ದಾರೆ. ಸೊ ಈ ರೀತಿ ಎಲ್ಲ ಹೇಳ್ತಾ ಇದ್ದೇನೆ, ನೀವು ಕೂಡ ಮಾಡಬಹುದು, ತುಂಬಾ ಈಸಿ ಇದೆ. ಬೈಕ್ ಇರ್ತದೆ, ಬೈಕಿಗೆ ಪೆಟ್ರೋಲ್ ಹಾಕಬೇಕು. ಅಲ್ಲಿ ಒಂದ್ ಸ್ವಲ್ಪ ಕಲೆಕ್ಷನ್ ಸ್ವಲ್ಪ ಕಲೆಕ್ಷನ್ ಆದ್ಮೇಲೆ ಅದು ಮತ್ತೆ ಬೈಕಿಗೆ ಮತ್ತೆ ಅದೇ ನಿಮ್ ಕಮಿಷನ್ ಸಿಕ್ಕಿದ್ದು ಕೂಡ ಮ್ಯಾಚ್ ಆಗಿಬಿಡ್ತದೆ. ನಿಮ್ ನೂರು ರೂಪಾಯಿ ಸಿಕ್ತದ್ಮೇಲೆ ನೂರು ರೂಪಾಯಿ ಪೆಟ್ರೋಲ್ ಹಾಕಿದ್ರೆ ಮುಗ್ದೇ ಹೋಯ್ತು. ಸೊ ಈ ತರ ಆಗುತ್ತೆ. ಮತ್ತೆ ಅಲ್ಲಿಂದ ರಿಸ್ಕ್ ತಗೊಂಡು ಮತ್ತೆ ನಿಮ್ಮ ಮೈ ಮೇಲೆ ತಗೊಂಡು ಹೋಗ್ಬೇಡ್ರಿ ಅಂತ ಹೇಳಿ ಇಷ್ಟಪಡ್ತೇನೆ. ಸೊ ಅದ್ರ ಜೊತೆ ನೀವು ಬೇರೆ ಕಡೆ ಮೂವ್ ಆನ್ ಆಗ್ಬೋದು, ಬೇರೆ ಕೆಲಸ ಕೂಡ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಬಹುದು. So friends, first of all bank background check ಮಾಡೋದು, ಸೆಕೆಂಡ್ ಆಫ್ ಕಸ್ಟಮರ್ನ ಹಚ್ಕೋಬೇಕು, ಕಸ್ಟಮರ್ಸ್ ಜಾಸ್ತಿ ಜಾಸ್ತಿ ಪಿಗ್ಮಿ ಕಲೆಕ್ಷನ್ ಮಾಡಬೇಕು. ನಿಮಗೆ ನೂರಕ್ಕೆ ಮೂರು ರೂಪಾಯಿ ಇರ್ತದೆ, ಅಂದ್ರೆ ಸಾವಿರ ರೂಪಾಯಿಗೆ ಮೂವತ್ತು ರೂಪಾಯಿ, ಒಂದು ಒಂದು ಲಕ್ಷಕ್ಕೆ ಮೂರು ಸಾವಿರ ರೂಪಾಯಿ ಈ ರೀತಿ ಕಮಿಷನ್ ಇರ್ತದೆ. ಅದನ್ನ ಮೇಂಟೈನ್ ಮಾಡ್ತಾ ಹೋಗಬೇಕು. ಮತ್ತೆ ಹಳ್ಳಿಗಳಲ್ಲಿ ಇದ್ದರೆ ನಿಮ್ಮ ಕಮಿಷನ್ ಮತ್ತೆ ನಿಮ್ಮ ಪೆಟ್ರೋಲ್ ಚಾರ್ಜಸ್ನ ಕಂಪ್ಯಾರಿಸನ್ ಮಾಡಬೇಕು. ಮತ್ತೆ ಲೊಕೇಶನ್ ವೈಸ್ ಅಂದ್ರೆ ಆ, ಜನಸಂಖ್ಯೆ ಇರುವಂತ ಜಾಗದಲ್ಲಿ ಇದೆ, ಅದನ್ನ ನೋಡ್ಕೊಂಡು ಮಾಡಿದ್ರೆ ನಿಮ್ಗೆ ಅತಿ ಉತ್ತಮ ಅಂತೇನೆ. ಸಿಟಿಗಳಲ್ಲಿ ಇದ್ರೆ ನಡೀತದೆ, ಜಾಸ್ತಿ ಶಾಪ್ಸ್ ಅಲ್ಲೆಲ್ಲ ಇರ್ತವೆ. ಸೊ ಈ ರೀತಿ ನೀವು ಪಿಗ್ಮಿಸ್ನ ಸ್ಟಾರ್ಟ್ ಮಾಡಬಹುದು. So thank you so much friends, ತುಂಬಾ ಧನ್ಯವಾದಗಳು ನೀವು ಇಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದಕ್ಕೆ.
ಇನ್ಸ್ಟಾಗ್ರಾಮ್ದಲ್ಲಿ ಒನ್ ಪಾಯಿಂಟ್ ಏಯ್ಟ್ ಮಿಲಿಯನ್ಸ್ ಆಗಿದೆ. ಸೊ ನಿಮಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆದರೆ ಲೈಕ್ ಕೂಡ ಮಾಡ್ಬೋದು ಮತ್ತು ನನ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ನನ್ನ ಮುಂದಿನ ವಿಡಿಯೋಗಳನ್ನು ನೋಡಲಿಕ್ಕೆ ನಿಮಗೆ ಚೆನ್ನಾಗಿ ಚಲೋ ಆಗುತ್ತೆ. ಸೊ ಅದಕ್ಕೋಸ್ಕರ so tata, bye bye, good bye. ಲಾಸ್ಟಿಗೆ ಏನಾದ್ರು ಯಾವುದಾದ್ರು ಬ್ಯಾಂಕ್ ಕೂಡ ಹಿಂಗೆ ಹಿಂಗೆ ಹಾರಿ ಬೀಳೋದು ಕೂಡ ಚಾನ್ಸಸ್ ಕೂಡ ಇರ್ತದೆ. ಸೊ ಎಲ್ಲ ಡೀಟೇಲ್ ಆಗಿ ತೊಗೊಂಡು ತಿಳ್ಕೊಂಡು ಕೂಡ ನೀವು ಮಾಡ್ಕೊಳ್ಬಹುದು.